ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ನಿತೀಶ್ ಕುಮಾರ್ ಮತ್ತೊಮ್ಮೆ ಬಿಹಾರ ಸಿಎಂ ಆಗೋ ಮೂಲಕ ಬಿಜೆಪಿಯ ಮಹಾರಾಷ್ಟ್ರ ಪ್ಲಾನ್ ಫೇಲ್ ಆಗಿದ್ದು ಹೇಗೆ? ಮಿತ್ರ ಪಕ್ಷಗಳನ್ನ ಬದಿಗೆ ಸರಿಸಿ ತಮ್ಮವರನ್ನೇ ಸಿಎಂ ಮಾಡುವಂಥ ಬಿಜೆಪಿಯ ನಡೆ ಬಿಹಾರದಲ್ಲಿ ವಿಫಲ ಆಗಿದ್ದು ಹೇಗೆ? ಬಿಜೆಪಿನೇ ಹೆಚ್ಚು ಸ್ಥಾನ ಗಳಿಸಿದಾಗಲೂ ಕೂಡ ಸಿಎಂ ನಿತೀಶ್ ಅವರೇ ಇರುವಂತಾಗೋದಕ್ಕೆ ಕಾರಣ ಅವರ ರಾಜಕೀಯ ಕೌಶಲ್ಯನ ಅಥವಾ ಬಿಜೆಪಿಯ ದೌರ್ಬಲ್ಯನ? ಬಿಜೆಪಿ ಬದಲಾವಣೆಗಾಗಿ ಎಷ್ಟೇ ಆಕ್ರಮಣಕಾರಿಯಾಗಿ ಪ್ರಚಾರ ಮಾಡಿದ್ರೂ ಕೂಡ ಬಿಹಾರದ ಅಧಿಕಾರ ಪ್ರತಿ ಬಾರಿನೂ ನಿತೀಶ್ ಕುಮಾರ್ ಕಡೆಗೇನೆ ಯಾಕೆ ತಿರುಗತ್ತೆ? ರಾಜ್ಯದಲ್ಲಿ ವಿಶ್ವಾಸಾರ್ಹ ಪರ್ಯಾಯ ನಾಯಕತ್ವವನ್ನು ರೂಪಿಸೋದಕ್ಕೆ ಸಾಧ್ಯವಾಗದ ಮಟ್ಟಿಗೆ ನಿತೀಶ್ ಎದುರಲ್ಲಿ ಬಿಜೆಪಿ ಮಂಕಾಗಿದೆಯಾ? ಬಿಹಾರ ಮತದಾರರು ಎನ್ಡಿಎಯನ್ನ ಅನುಮೋದಿಸಿದ್ರು ಕೂಡ ನಾಯಕತ್ವ ಬದಲಾಗದೇ ಇರೋದು ಯಾಕೆ? ಗುರುವಾರ ನಿತೀಶ್ ಕುಮಾರ್ ಈಗ ಮತ್ತೊಮ್ಮೆ ಬಿಹಾರ ಸಿಎಂ ಆಗಿ ಪ್ರಮಾಣ ವಚನವನ್ನ ಸ್ವೀಕರಿಸುವಾಗ ಸಹಜವಾಗಿ ಏಳುವಂತಹ ಪ್ರಶ್ನೆಗಳಿವು. ಇದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಚರ್ಚೆ ಮಾಡಿದ್ದೀವಿ. ಆ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.